ನಮಸ್ಕಾರ ನನ್ನ ಎಲ್ಲ VLE ಮಿತ್ರರಿಗೆ. ಈ ಒಂದು ವಿಡಿಯೋ ಮಾಡಲು ಬಹುಮುಖ್ಯವಾದ ಕಾರಣವೇನೆಂದರೆ, ನಾವು ಉಪಯೋಗಿಸುತ್ತಿರುವ AADHAR UCL ಕ್ಲೈಂಟಲ್ಲಿ ಒಂದು ಸಣ್ಣ ತಾಂತ್ರಿಕ ದೋಷ. ಅದೇನೆಂದರೆ ಕೊನೆಯದಲ್ಲಿ ಸ್ಕ್ಯಾನರ್ ಆಪ್ಷನ್ಸ್ ಕಾಣದೇ ಇರುವುದು. ಇದು ತುಂಬ ನನ್ನ VLE ಮಿತ್ರರು ಈ ಒಂದು ತಾಂತ್ರಿಕ ದೋಷವನ್ನು ಅನುಭವಿಸ್ತಾ ಇರ್ತಾರೆ ದಿನನಿತ್ಯ. ಆದ ಕಾರಣ ಇದು ತುಂಬ ಸರಳವಾದ ಒಂದು ವಿಧಾನ. ಈ ಒಂದು ವಿಡಿಯೋದಲ್ಲಿ ನಾವು ಅದನ್ನು ಹೇಗೆ ನಿವಾರಿಸಿಕೊಳ್ಳೋದನ್ನು ತಿಳಿದುಕೊಳ್ಳೋಣ. ಈ ಒಂದು UCLನಲ್ಲಿ ಬರುವ ಈ ಒಂದು ಸಮಸ್ಯೆ, ಇದಕ್ಕೆ ಬಹುಮುಖ್ಯ ಕಾರಣ ನಾವು UCLನಲ್ಲಿ ಆ ಒಂದು ಆಯ್ಕೆಯನ್ನು ಮಾಡದೇ ಇರುವುದು. ಆದ್ದರಿಂದ ಈ ಒಂದು ಸಮಸ್ಯೆ ನಮಗೆ ಕಾಣಿಸಿಕೊಳ್ಳುತ್ತದೆ. ಇದು ಲೈಫ್ ಸೈಕಲ್ ಚೇಂಜಸ್ ಎನ್ನೋ ಒಂದು ಆಪ್ಷನ್ಸಲ್ಲಿ ಈ ಒಂದು ಸ್ಕ್ಯಾನರ್ ಸೆಲೆಕ್ಷನ್ ಆಪ್ಷನ್ಸ್ ಇರುತ್ತೆ. ಸೊ ಹಾಗಾಗಿ ಎಲ್ಲ ನನ್ನ VLE ಮಿತ್ರರು ಲೈಫ್ ಸೈಕಲ್ ಚೇಂಜಸ್ಸಲ್ಲಿ ಹೋಗಿ ಸೆಲೆಕ್ಟ್ ಸ್ಕ್ಯಾನರನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಸ್ಕ್ಯಾನರ್ ನಮ್ಗೆ ಯಾವುದು ಲಭ್ಯವಿದೆಯೋ ಆ ಒಂದು ಸ್ಕ್ಯಾನರ್ನ ಆಯ್ಕೆ ಮಾಡಿಕೊಂಡು ನಾವು ಕನೆಕ್ಟ್ ಮಾಡಿದರೆ ನಮಗೆ ಕೊನೆಯದಲ್ಲಿ ಈ ಸಮಸ್ಯೆ ಕಾಣಿಸಿಕೊಳ್ಳೋದಿಲ್ಲ. ಸೊ ಹಂಗಾಗಿ ಎಲ್ಲ ನನ್ನ VLE ಮಿತ್ರರು ಈ ಒಂದು ಸಣ್ಣ ಪ್ರಯತ್ನ ಮಾಡಿ ತಮಗೆ ದಿನನಿತ್ಯ ಕಾಡುವ ಈ ಒಂದು ಸಣ್ಣ ತಾಂತ್ರಿಕ ದೋಷವನ್ನು ತಾವೇ ನಿವಾರಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು.